ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ನಮ್ಮ ಹುಣಸೂರು ವಿಭಾಗದ ಉಪವಿಭಾಗದ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯಕುಮಾರ್ ಅವರೇ ಮತ್ತು ಎರಡೂ ತಾಲೂಕಿನ ತಹಸೀಲ್ದಾರ್ ಅವರೇ ಹಾಗೂ ಎಲ್ಲ ಪತ್ರಕರ್ತ ಮಿತ್ರರೇ, ಕರೆದಿರ್ತಕ್ಕಂಥ ಪ್ರಮುಖವಾದಂಥ ವಿಚಾರ, ದಿನಾಂಕ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದಂದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರ ಜೊತೆಗೂಡಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಅವರ ಜೊತೆಗೆ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿಯ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಾದಪ್ಪನವರು, ಅವರ ಜೊತೆ ನಮ್ಮ ಪಕ್ಕದ ಕ್ಷೇತ್ರದ ಪಶುಸಂಗೋಪನಾ ಇಲಾಖೆಯ ಸಚಿವರಾಗಿರ್ತಕ್ಕಂಥ ವೆಂಕಟೇಶಣ್ಣನವರು, ಅವರ ಜೊತೆ ಹಲವಾರು ಇಲಾಖೆಯ ಮಂತ್ರಿಗಳು ಈ ಒಂದು ಕಾರ್ಯಕ್ರಮಕ್ಕೆ, ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ, ನಮ್ಮ ಮೈ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎರಡೂ ತಾಲೂಕಿನಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಆಗ್ತಾಯಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತೇಳಿ ನಿಮ್ಮನ್ನು ಕೋರಲಿಕ್ಕೆ ಕರೆದಿರ್ತಕ್ಕಂಥದ್ದು. ತಮ್ಮ ಪತ್ರಿಕೆ ಮುಖೇನ ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯನ್ನಾಗಿ ಮಾಡಿಕೊಡ್ಬೇಕು. ನಮ್ಮ ಕೃಷ್ಣರಾಜನಗರದ ವಿಧಾನಸಭಾ ಕ್ಷೇತ್ರದ ಏನು ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಡಾಕ್ಟರ್ ರಾಜ್ಕುಮಾರ್ ಬಾಲಂಗಳ ಮೈದಾನ, ರೇಡಿಯೋ ಮೈದಾನದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎರಡು ತಾಲೂಕಿನ ಸಮಸ್ತ ಜನರು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು. ಆ ನಿಟ್ಟಿನಲ್ಲಿ ಮುಖ್ಯವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಕೂಡ ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಮಾಡಿ ನಮ್ಮ ಜನರಿಗೆ ಈ ಒಂದು ವಿಚಾರದ ಬಗ್ಗೆ ಅವ್ರಿಗೆ ಮನಮುಟ್ಟುವಂಥ ರೀತಿಯಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ಬರವಣಿಗೆ ಮೂಲಕವಾಗಿ, ಮಾಧ್ಯಮದಲ್ಲಿ ತಮ್ಮ ಹೇಳಿಕೆಗಳ ಮೂಲಕವಾಗಿ ತಾವು ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ತಾವು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೀನಿ.
ಸರ್, ಸರ್ ಭೂಮಿ ಪೂಜೆ ಮತ್ತು ಇದು ಶಂಕುಸ್ಥಾಪನೆ ಅಮೌಂಟು ಅನುದಾನ.
ನಮಸ್ಕಾರ.
ಎಷ್ಟು?
ಅನುದಾನ ಎಷ್ಟು, ಯಾವ್ಯಾವಕ್ಕೆ ಏನೇನು ಅನುದಾನ?
ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಅವತ್ತು ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇವೆ.
ಅಲ್ಲ, ಗೊತ್ತಿರೋಂಗೆ ಏನೇನು ಅಭಿವೃದ್ಧಿ?
ಅಂದಾಜು ಮೊತ್ತ ನಾನ್ನೂರು ಕೋಟಿಗಿಂತ ಅಧಿಕವಾಗಿ ಒಂದು ನಮ್ಮ ಕ್ಷೇತ್ರಕ್ಕೆ ಅನುದಾನ ನಮ್ಮ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಹದಿಮೂರನೇ ತಾರೀಕು ರಾಜ್ಯ ಸರ್ಕಾರ ಒಂದು ನಮ್ಮ ಜನಗಳಿಂದ ಆಯ್ಕೆಯಾಯಿತು. ಆಯ್ಕೆಯಾದ ನಂತರ ನಮ್ಮ ಕ್ಷೇತ್ರಕ್ಕೆ ಇದುವರೆಗೆ ನಾನ್ನೂರು ಕೋಟಿಗಿಂತ ಅಧಿಕವಾಗಿ ಹಣವನ್ನು ತಂದಿರತಕ್ಕಂಥ ನಿಟ್ಟಿನಲ್ಲಿ ಅದರ ಒಂದು ಗುದ್ದಲಿ ಪೂಜೆಯನ್ನು, ಶಂಕುಸ್ಥಾಪನೆಯನ್ನು ಮತ್ತು ಕೆಲವು ಕಾಮಗಾರಿಗಳ ಉದ್ಘಾಟನೆಯನ್ನು ಕೂಡ ಅವತ್ತು ಮಾಡ್ತಾಯಿದ್ದೀವಿ. ಇದರಲ್ಲಿ ಭಾಳ ಪ್ರಮುಖವಾಗಿ ನಮ್ಮ ಕಬ್ಡಿ ರಾಜಪ್ಪನ ಏನು ರಾಜಪ್ಪ ಸಿದ್ದಪ್ಪಾಜಿಯ ಸೇತುವೆ ಇರ್ಬೋದು, ಈ ರೀತಿಯಾಗಿ ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನು
ಅಲ್ಲ, ಹೊಸ ಯೋಜನೆ ಕೆ ಆರ್ ಆರ್ಗೆ ಏನು ತಂದಿದ್ದೀರಿ? ನಾನ್ನೂರು ಕೋಟಿಗೆ ಕೆ ಆರ್ ನಗರಕ್ಕೆ ಹೊಸ ಯೋಜನೆ ಏನಾದ್ರು ತಂದಿದ್ದೀರಾ?
ಹಲವಾರು ರೀತಿಯ ಕಾಮಗಾರಿಗಳನ್ನು ತಂದಿದ್ದೀವಿ. ಇದರ ಅಡಿಯಲ್ಲಿ ಕೆಸ್ತೂರು ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಅರವತ್ತು ಕೋಟಿಯ ಅನುದಾನದಲ್ಲಿ ಆ ಭಾಗದಲ್ಲಿ ನಾಲ್ಕು ಪಂಚಾಯಿತಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಕೆರೆಗಳಿಗೆ ನೀರು ತುಂಬಿಸುವಂಥ ನಿಟ್ಟಿನಲ್ಲಿ ಬ್ಯಾಡರಹಳ್ಳಿ, ನಮ್ಮ ಸಿದ್ದಾಪುರ, ಮಾವತೂರು, ಕೆಸ್ತೂರು ನಾಲ್ಕು ಪಂಚಾಯಿತಿಗಳ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಕೆರೆಗಳನ್ನು ನೀರು ತುಂಬಿಸುವಂಥ ನಿಟ್ಟಿನಲ್ಲಿ ಮಾಡುವಂಥದ್ದು.
ಯಾವ್ಯಾವ ಸರ್? ನಾಲ್ಕು ಪಂಚಾಯತಿ ಯಾವ್ದು?
ಜೊತೆಗೆ ನಮ್ಮ ಮಿರ್ಲೆ ಮಿರ್ಲೆ ಗ್ರಾಮ, ಮಿರ್ಲೆ ಹೋಬಳಿ ಮತ್ತು ಹೊಸ ಅಗ್ರಹಾರ ಹೋಬಳಿಯ ಬರ್ತಕ್ಕಂಥ ಕೆರೆಗಳಿಗೆ ಏನು ಅಭಿವೃದ್ಧಿಯ ಕೆರೆಗಳಿಗೆ ನೀರು ತುಂಬಿಸುವಂಥ ನಿಟ್ಟಿನಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಐವತ್ತು ಕೋಟಿಯ ಅನುದಾನವನ್ನು ಮೊನ್ನೆ ನಡೆದಂಥ ಎಮ್ ಎಮ್ ಎಲ್ ಸಿ ಸಭೆಯಲ್ಲಿ ಕೂಡ ಅನುಮೋದನೆ ಆಗಿದೆ, ಅದನ್ನು ಕೂಡ ಮಾಡಿದ್ದೇವೆ. ಇದರ ಜೊತೆಯಲ್ಲಿ
ತಾಲೂಕಾಗಿ ಪ್ರಜಾಸೌಧ ಏನಾದ್ರು?
ಇದರ ಅದೇ ರೀತಿಯಲ್ಲಿ ಸಾಲಿಗ್ರಾಮದಲ್ಲಿ ನಮ್ಮ ಸಾಲಿಗ್ರಾಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಸಾಲಿಗ್ರಾಮ ಪಟ್ಟಣದಲ್ಲಿ ನೂರು ಹಾಸಿಗೆ ಇರ್ತಕ್ಕಂಥ ಆಸ್ಪತ್ರೆಯನ್ನು ಕೂಡ ಅನುಮೋದನೆ ಆಗಿದೆ. ಅದು ಒಟ್ಟಾರೆ ನಲವತ್ತೆರಡು ಕೋಟಿಯ ಅನುದಾನದ ಅಡಿಯಲ್ಲಿ ಆ ಒಂದು ಕಾಮಗಾರಿಯನ್ನು ಮಾಡುವಂಥ ನಿಟ್ಟಿನಲ್ಲಿ ಆಗಿದೆ. ಇದರ ಜೊತೆಯಲ್ಲಿ ನಮ್ಮ.